Hi friends, very good morning, welcome back to my YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ಇದು, ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊತಾ ಇದ್ದೀರಾ? ಎಸ್ ಹೌದು, ನಮ್ಮ ಸಿಸ್ಟರ್ ಮನೆಗೆ ಹೊರಡ್ತಾ ಇದ್ವಿ. ಆವಾಗ ನನ್ನ ಮಗ ಬಂಕ್ ಹತ್ರ ಪೆಟ್ರೋಲ್ ಹಾಕ್ಸೋಣ ಅಂತ ಹೇಳಿ ನಮ್ಮ ಮನೆಯವ್ರು ಹಾಕಿಸ್ತಾ ಇದ್ರು. ಅಷ್ಟರೊಳಗೆ ಇವನು ಹೋಗಿ ಅದನ್ನು ಟ್ರೀನ ನೋಡ್ತಾ ಇದ್ದಾನೆ. ಪ್ಲಾಸ್ಟಿಕ್ಕಾ ರಿಯಲ್ ಅಮ್ಮ ಇದು ಅಂತ ಕೇಳ್ತಾ ಇದ್ದ. ಯಾಕೆಂದರೆ ಅಂಥ ಟೆಕ್ನಾಲಜಿ ಬಂದಿದೆ. ಪ್ಲಾಸ್ಟಿಕ್ಕು ಸೇಮು ಗ್ರೀನ್ ಟ್ರೀ ಯಾವ ರೀತಿ ಬರುತ್ತೆ, ರಿಯಲ್ ಒರಿಜಿನಲ್ ಅದೇ ಥರ ಬರುತ್ತೆ. ಸೊ ಹಂಗಾಗಿ ಅವನು ಸ್ವಲ್ಪ ಕನ್ಫ್ಯೂಷನ್ ಆದ. ಇಲ್ಲಮ್ಮ ಅದು ಒರಿಜಿನಲ್ ಅಂತ ಹೇಳ್ತಾ ಹಾಗೆ ಒಂದು ಸೆಲ್ಫಿನ ತಗೊಳ್ಳೋಣ ಅಂತ ಹಾಗೆ ಅಲ್ಲೇ ವಿಡಿಯೋ ಕ್ಲಿಪ್ಪಿಂಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಮನೆ ಹತ್ರದಿಂದ ನಾನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ, ಟೈಮೇ ಸಿಗಲಿಲ್ಲ ಅಂತ ಹೇಳ್ಬೋದು. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಹೊರಟು ಹೊರಡಬೇಕಾಯಿತು. ಸೊ ಹಾಗಾಗಿ ಇವತ್ತು ನನ್ನ ದೊಡ್ಡ ಮಗ ಇಲ್ಲ, ನನ್ನ ಚಿಕ್ಕ ಮಗ ನಾನು ನಮ್ಮ ಮನೆಯವರು ಟೂ ವೀಲರಲ್ಲಿ ಹೋಗೋಣ ಅಂತೇಳಿ ಹೊರಟ್ವಿ. ಈವ್ನಿಂಗ್ ಆಗಲೇ ಫೈವ್ ಓ ಕ್ಲಾಕ್ ಹತ್ತತ್ರ ಆಗಿತ್ತು ನಾವು ಹೊರಡೋ ಹೊತ್ತಿಗೆ. ಒಂದು ಏಳು ಗಂಟೆ ಹೊತ್ತಿಗೆ ಹೋಗ್ತೀವಿ ಮನೆಯಿಂದ ಹೊರಟಿದ್ವಿ. ಇಲ್ಲಿಂದ ಅಲ್ಲಿಂದ ಒಂದು ಮೇ ಬಿ ಒಂದು ಫಾರ್ಟಿ ಫಾರ್ಟಿ ಫೈವ್ ಕಿಲೋಮೀಟ್ರ್ ಇತ್ತು ಅಂತ ಅನಿಸುತ್ತೆ ಡಿಫ್ರೆನ್ಸು. ಈವ್ನಿಂಗು ಸೂರ್ಯನೂ ಕೂಡ ಮುಳುಗ್ತಾ ಇದೆ, ಸಖತ್ತಾಗಿತ್ತು ವ್ಯೂವು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊತಾ ಇದ್ದೀನಿ. ಈ ನೈಸ್ ರೋಡಲ್ಲಿ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಭಯ ಆಯಿತು, because ಗಾಡಿಗಳು ತುಂಬಾ ಫಾಸ್ಟಾಗಿ ಬರ್ತಾ ಇರುತ್ತೆ. ಸೊ ನೋಡ್ಕೊಂಡು ಮಾಡ್ಕೊಂಡು ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಜಾಸ್ತಿ ಫೋನ್ ತೆಗಿಯೋಕ್ಕೆ ಹೋಗಲಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಮಾತಾಡ್ತಾ ಹೊರಟ್ವಿ. ಈವ್ನಿಂಗ್ ಆಗಿದ್ದರಿಂದ ಅಲ್ಲಿಗೆ ಹೋಗುವಷ್ಟೊತ್ತಿಗೆ ಆಗಲೇ ನೋಡ್ಬೋದು ಕತ್ತಲೆ ಆಗೋಗಿತ್ತು. ಇನ್ನು ಅಂದವೇ ನಮಗೆ ಇದೇ ಫಸ್ಟು ಟೈಮು ನಾನು ಅವ್ರ ಮನೆಗೆ ಹೊರಡ್ತಾ ಇರೋದು. ತುಂಬ ಟೈಮ್ ಕರಿತಾನೆ ಇದ್ಲು, ನಮಗೂ ಹೋಗೋಕ್ಕೆ ಟೈಮ್ ಇರಲಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೀವಿ.
ಇಲ್ಲಿ ನನ್ ನೋಡು, ಹೊಡಿತೀನಿ ನೋಡ್ರೆ.
ಕಟ್ಟು, ಕೈ ಕಟ್ಟು.
ಕೈ ಕಟ್ಟು, ತಿರುಗಿ ನನ್ನ ಕಡೆಗೆ ಎತ್ತ ಕತ್ತ ನಿಂದು ಕೈ ಹಿಂದ್ಕೋತಿ ನಿಂದ ಕೈಯಲ್ಲಿ.
ನೆಗರ್ಬೇಡ, ನೆಗರ್ಬೇಡ. ಹೇಳು.
One two three hi B.
ಬಾರಲ್ಲ.
ಇನ್ನು ನಾವು ಮೊದಲೇ ಮಾತಾಡ್ಕೊಂಡಿದ್ವಿ, ಅಕ್ಕನೂ ಕೂಡ ಯಾವುದೋ ಒಂದು ಗೃಹ ಪ್ರವೇಶ ಇತ್ತು, ಅದಕ್ಕೆ ಬರ್ತಾ ಇದ್ದೀನಿ ನೀನು ಬಾ ಅಂತ ಹೇಳಿ ಕರೀತಾ ಇದ್ಲು. ಓಕೆ ಫೈನ್, ಇವಳು ಬನ್ನಿ ಎಲ್ಲ ಒಟ್ಟಿಗೆ ಸೇರ್ಕೊಂಬಿಡೋಣ ಅಂತೇಳಿ ಇವಳು ಕೂಡ ಕರೀತಾ ಇದ್ಲು. ಇದ್ರ ನಡುವೆ ಹೋಗಿ ವ್ಲಾಗ್ನ ಮನೆಗೆ ಹೋಗಿ ನಾನು ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಊಟ ಎಲ್ಲ ಮುಗಿದ ಮೇಲೆ ಈಚೆ ಬಂದ್ವಿ. ಆವಾಗ ಒಂದು ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಎ ಬಿ ಸಿ ಡಿ ಹೇಗೆ ಹೇಳ್ತಾ ಇದ್ದಾನೆ ನೋಡಿ.
Hi
ಹೇಳ.
ಭುಜ ಕೈ ಕಟ್ಕೊಂಡು ಹೇಳು ಕರೆಕ್ಟಾಗಿ.
ಏಯ್ ಎ ಬಿ ಸಿ ಡಿ ಹೇಳು ಬುಜ್ಜಿ.
ಬೇಕಾ ಹೋದೆ? ಹಾ, ಹೇಳು ಎಬಿಸಿಡಿಯ. ಹ್ಞೂ, ಹೇಳು.
ಅವ್ನು ಅಳಿಗೆ ಹೋದ ಬಾ
ಹೇಳು ಇಲ್ಲಿ.
ಬುಜ್ಜೆ.
ಇಲ್ಲಿ ಹೇಳು ಎಬಿಸಿಡಿ. ಈಗ ಹೇಳ್ಬೇಡ, ಬರಲ್ಲ.
ಅವನು ಕೈ ಕಟ್ಟು ಅಂದ ತಕ್ಷಣ ಕೈ ಕಟ್ತಾ ಇದ್ದ. ಆ ಒಂದು ಖುಷಿ ಆಗ್ತಾಯಿತ್ತು ಅವನು ಮಾಡ್ತಾ ಇರೋದು. ಇನ್ನು ಅಕ್ಕ ಮಾರ್ನಿಂಗು ಹೊರಡ್ತಾ ಇದ್ದಾಳೆ, ಸರಿ ಅಂತೇಳಿ ಅವಳಿಗೆ ಕೂಡ ಬಾಯ್ ಮಾಡ್ತಾರ ಅಂಥೇಳಿ ನಮ್ಮನೆಯವ್ರು ಹಾಗೆ ಮೆಜೆಸ್ಟಿಕ್ ಬಸ್ ಹತ್ತಿಸ್ಬಿಟ್ಟು ಬರ್ತೀನಿ ಅಂತೇಳಿ ಹೊರಡ್ತಾಯಿದ್ರು. ಇನ್ನು ಆವಾಗಲೇ ಹೇಳ್ದಾಗೆ ನಾವು ನೈಟು ಹೋಗಿ ಎಲ್ಲ ಸೇರಿಕೊಂಡ್ವಿ. ಇಲ್ಲಿಂದ ಗಾಳೀಲಿ ಹೋಗಿದ್ದಕ್ಕೂ ಅದಕ್ಕೂ ಸ್ವಲ್ಪ ಹೆಡ್ಏಕ್ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಹಾಗೆ ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಿ ಮಲಗೋದೇ ಒಂದು ಹನ್ನೊಂದು ಹನ್ನೊಂದುವರೆ ಆಯಿತು. ಸರಿ ಓಕೆ ಅಂತೇಳಿ ಅಕ್ಕ ಹೊರಡ್ತಾ ಇದ್ಲು, ಬಾ ನಮ್ಮ ಮನೆಗೆ ಅಂತ ಕರಿತಾ ಇದ್ದೆ. ಇಲ್ಲ ನನ್ನ ಕೆಲಸ ಇದೆ. ಇನ್ನು ಅಕ್ಕವ್ರ ಮನೇಲೂ ಹಬ್ಬ ಇತ್ತು, ಅವಳು ಸೊ ಮನೆಯನ್ನು ಕ್ಲೀನ್ ಮಾಡಬೇಕು, ಟೈಮ್ ಇಲ್ಲ ಅಂತೇಳಿ ಅವಳು ಕೂಡ ಹೊರಟ್ಲು. ಅವಳು ಒಬ್ಬಳೇ ಬಂದಿದ್ದಿದ್ದು, ಹಂಗಾಗಿ ಮೆಜೆಸ್ಟಿಕ್ಕಿಗೆ ಬಸ್ ಹತ್ತಿಸ್ಬಿಟ್ಟು ಬರೋಕ್ಕೆ ಅಂತೇಳಿ ನಮ್ಮ ಮನೆಯವ್ರು ಕರ್ಕೊಂಡು ಹೊರಡ್ತಾಯಿದ್ರು. ಇನ್ನು ಇಲ್ಲಿಗೆ ಬಂದಿದ್ದು ನೈಟು ಯಾವ ರೀತಿ ಇದೆ ಏರಿಯಾ, ಅಕ್ಕಪಕ್ಕದ ಮನೆಗಳೆಲ್ಲ ಹೇಗಿದೆ ಅಂತಲೇ ನಾವು ನೋಡಿರಲಿಲ್ಲ. ಹಾಗೆ ಓಕೆ, ಅವನು ನಮ್ಮ ತಂಗಿ ಮಗ ಸ್ಕೂಲ್ಗೆ ಹೋಗಿದ್ನಲ್ವ, ಕರ್ಕೊಂಡು ಬರುವಾಗ ಹಾಗೆ ಹೋಗೋಣ ಅಂತೇಳಿ ನಾವು ಇವರು ಹೊರಡಲಿ ಹೋಗೋಣ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಫೈನಲಾಗಿ ಅಕ್ಕನೂ ಕೂಡ ಹೊರಟ್ಲು. ನಾವು ಇನ್ನೇನು ಹೊರಡಬೇಕಿತ್ತು, ಒಂದು ಹಾಫ್ ಆನ್ ಅವರು ಇದ್ದು ಹೋಗಿ ಎಲ್ಲ ಒಂದೇ ಟೈಮ್ ಹೋಗಬೇಡಿ ಅಂತ ನನ್ನ ತಂಗಿ ಅಂದಿದ್ದಕ್ಕೆ ಸರಿ ಅಂತೇಳಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಹೊರಟಿದಂಥದ್ದು. ಇನ್ನು ಅವಳು ಹೊರಟ್ಲು ಅಂತ ಇವನು ಅಳೋಕೆ ಸ್ಟಾರ್ಟ್ ಮಾಡಿಕೊಂಡ. ಹಂಗೆ ಸರಿ ನಡಿಯಪ್ಪ ಅಂತೇಳಿ ಸ್ಕೂಲ್ ಕಡೆ ಹೋದ್ವಿ. ನಾವು ಅವನಿಗೆ ಎಕ್ಸಾಮ್ ಟೈಮ್ ಇರೋದ್ರಿಂದ ಆಫ್ಟರ್ನೂನೇ ಕಳಿಸ್ತಾಯಿದ್ರು. ಹೋಗಿ ಟ್ವೆಲ್ ತರ್ಟಿ ಕರ್ಕೊಂಬರೋಣ ಬನ್ನಿ ಅಂತೇಳಿ ಹೊರಟ್ವಿ. ಸೊ ಹಿಂಗಾಯಿತು. ಆಲ್ಮೋಸ್ಟು ನಾವಿದ್ದಿದ್ದೇ ಒಂಥರ, ಇಲ್ಲಿರೋದೇ ಒಂಥರ ಏರಿಯಾಗಳು ಸ್ವಲ್ಪ ಡಿಫ್ರೆನ್ಸ್ ಅನ್ನಿಸ್ತು. ಇವ್ರದ್ದು ಬಂದು ಪರಪ್ಪನ ಅಗ್ರಹಾರ ಎಲೆಕ್ಟ್ರಾನ್ ಸಿಟಿ ಏನು ಬರುತ್ತೆ ಅಲ್ಲಿ ಮನೆಯವರಂಥದ್ದು ಇವಳದು. ಇವಾಗಂತೂ ನಿಜವಾಗ್ಲೂ ತುಂಬ ಬಿಸಿಲು, ಸೆಕೆ, ಹೊರಗಡೆ ಬಂದು ಮುಖ ತೋರ್ಸೋಕ್ಕಾಗ್ತಾಯಿಲ್ಲ, ಆ ರೀತಿ ಸೆಕೆ ಅಂತಲೇ ಹೇಳ್ಬೋದು. ಇನ್ನು ರೆಡಿ ಆಗು ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ರಿಂದ ನಾನು ಕೂಡ ರೆಡಿಯಾಗಿ ನಮ್ಮ ತಂಗಿ ಮಗನ ಕರ್ಕೊಂಡು ಬರೋಣ ಸ್ಕೂಲಿಂದ ಅಂತೇಳಿ ಹೊರಟ್ವಿ. ನನ್ನ ಮಗ ಹಂಗೆ ರೇಗಿಸ್ತಾ ಇದ್ದೀನಿ, ಸ್ಕೂಲ್ ಬಿಟ್ಟು ಬಂದಿದೀಯಾ ಅಂತ. ಅವನಿಗೆ ಒಂದು ದಿನ ಲೀವ್ ಹಾಕಿಸ್ಕೊಂಡು ಬಂದಿದ್ದಂಥದ್ದು. ಇಲ್ಲಿಂದ ಮಾತಾಡ್ಕೊಂಡು ಹಾಗೆ ಹೊರಟ್ವಿ. ಅವಳು ಹೇಳ್ತಾಯಿದ್ಲು, ಇನ್ನೇನು ಜಾತ್ರೆ ಇದೆ ಕಣಕ್ಕ ನಮ್ಮೂರಲ್ಲಿ ಅಂತ ಹೇಳಿ ಹೇಳ್ತಾಯಿದ್ಲು. ಹಾಗೆ ಅವ್ರ ಮನೆ ಪಕ್ಕದ ಎದುರುಗಡೆ ಆಪೋಸಿಟಲ್ಲಿ ಒಂದು ಹಲಸಿನ ಮರ ಇದೆ. ಎಷ್ಟು ದಪ್ಪ ದಪ್ಪ ಕಾಯಿ ಬಿಟ್ಟಿದೆ. ಒಂದೊಂದು ಗೊಂಚಲಲ್ಲಿ ನಾಲ್ಕು ಐದು ಹಲಸಿನ ಕಾಯಿನ ಬಿಟ್ಟಿತ್ತು. ಸಾಮಾನ್ಯವಾಗಿ ನಾವು ಹಳ್ಳಿಗಳ ಕಡೆ ನೋಡ್ತಾ ಇರ್ತೀವಿ, ಬಟ್ ಇಲ್ಲಿ ನಮ್ಮ ಈ ಬೆಂಗಳೂರಲ್ಲಿ ಅಪರೂಪದಲ್ಲಿ ಅಪರೂಪ ಅಂತಲೇ ಹೇಳ್ಬೋದು ಹಲಸಿನ ಹಣ್ಣು, ಈ ಮಾವಿನಕಾಯಿ ಈ ಥರದ್ದೆಲ್ಲ ಸಿಗೋದು. ಈಗೆಲ್ಲ ತುಂಬಾ ಜನ ಮಾವಿನ ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ, ನಾನು ನೋಡ್ತಾ ಇರ್ತೀನಿ. ನಮ್ಮ ಏರಿಯಾದಲ್ಲೂ ಅಷ್ಟೇ ಮಾವಿನಕಾಯಿ ಮರ ಎದುರುಗಡೆನೇ ಇದೆ. ಇವೆಲ್ಲ ಒಂಥರ ಆ ಸೀಸನಲ್ಲಿ ಆ ಹಣ್ಣುಗಳು ಬಂದಾಗ ತಿನ್ಕೊಂಡ್ಬಿಡ್ಬೇಕು ಅನ್ನೋದು ಒಂದು ಇದಿರುತ್ತೆ. ಬಟ್ ಇದೇನು ನಾವು ಜಾಸ್ತಿ ಲೈಕ್ ಮಾಡಲ್ಲ, ಏನೋ ಟೇಸ್ಟಿಗೆ ಒಂದು ಪೀಸ್ ಎರಡು ಪೀಸ್ ತಿನ್ನಬೇಕು, ಸುಮ್ಮನೆ ಆಗಬೇಕಷ್ಟೇ. ಇಲ್ಲೂ ಒಳ್ಳೊಳ್ಳೆ ಬಿಲ್ಡಿಂಗ್ಗಳು ಆಗ್ತಾಯಿದ್ದಾವೆ, ನಡೀತಾ ಇದೆ ಕೆಲಸ ಅಂತ ಅಂದ್ಲು. ಹಾಗೆ ಹೋಗ್ತಾ ಒಂದು ದೇವಸ್ಥಾನ ಇತ್ತು, ಆರ್ಮುಗ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂತ ಹೇಳ್ತಾ ಇದ್ಲು. ಇಲ್ಲಿ ಮದುವೆ ಫಂಕ್ಷನ್ ಎಲ್ಲ ಮಾಡ್ತಾರೆ ಅಕ್ಕ ಅಂತ ಹೇಳಿ. ಇದು ನಮ್ಮ ತಂಗಿ ಮಗ ಓದ್ತಾ ಇರೋಂಥ ಸ್ಕೂಲು, ಕರ್ಕೊಂಡು ಬರೋಣ ಅಂತೇಳಿ ಹೋದ್ವಿ ಅಲ್ವಾ. ತುಂಬಾ ಬಿಸಿಲಿತ್ತಪ್ಪ ನಮಗಂತೂ. ಇಲ್ಲಿಂದ ಅವ್ರ ಮನೆಯಿಂದ ಒಂದು ಹಾಫ್ ಕಿಲೋಮೀಟರು ಒಂದು ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ ನನಗೆ. ಆ್ಯಕ್ಚುಲಿ ನಿಜವಾಗ್ಲೂ ಮರ್ತೋಯ್ತು. ಕಾನ್ವೆಂಟ್ ಹತ್ರ ಹೋದ್ವಿ ನೋಡೋಣ ಅಂತೇಳಿ ಸ್ಕೂಲ್ ಹತ್ರ. ಅವ್ನು ನೋಡಿ ಎಷ್ಟು ಖುಷಿಯಿಂದ ಬರ್ತಾಯಿದ್ದಾನೆ. ನಿಜವಾಗ್ಲೂ ಮಕ್ಕಳಿಗೆ ಎಷ್ಟು ಅಂದರೆ ಅವ್ರಿಗೆ ಎಷ್ಟೊತ್ತಿಗೆ ಸ್ಕೂಲ್ ಬಿಡುತ್ತೆ, ಮನೇಲಿ ನೆಂಟರಿದ್ದಾರೆ ಹೋಗ್ಬಿಟ್ಟಿರ್ತಾರೋ ಏನೋ, ಮೈಂಡೆಲ್ಲ ಹಂಗೆ ಸೆಟ್ಟಾಗಿರುತ್ತೆ. ಇನ್ನು ಇವರಿಬ್ಬರನ್ನ ನೋಡಿ ಇವನು ಕುಣಿತಾ ಇದ್ದ ನಮ್ಮ ಚಿಕ್ಕವನು. ಸೊ ಹಿಂಗಾಯಿತು. ಒಬ್ಬರಿಂದ ಒಬ್ಬರಿಗೆ ಹಾಗೆ ಮಾತಾಡಿಕೊಂಡು ಇವರು ದೊಡ್ಡ ಮನುಷ್ಯರುಗಳಾಗ್ಬಿಟ್ಟಿದ್ರು ನೋಡಿ. ಹಾಯ್ ಮಾಡೋ ಅಂತ ಹೇಳ್ತಾ ಇದ್ದಾನೆ ಅವನಿಗೆ. ನಮ್ಮ ಯಶ್ ಹಾಯ್ ಮಾಡೋಕ್ಕೆ ಅಳ್ತಾ ಇದ್ದ. ಸೊ ಇವನು ಬಿಸಿಲು ಅಂತ ಅವ್ರ ಅಮ್ಮ ಕೇರ್ ಮಾಡಿಕೊಂಡು ತಲೆಗೆ ವೇಲ್ ಕಟ್ಕೊಂಡು ಕರ್ಕೊಂಡು ಬರ್ತಾಯಿದ್ಲು.
ಮತ್ತೆ ಏನು ಸಮಾಚಾರ?
ಇನ್ನು ಅಣ್ಣ ತಮ್ಮಂದಿರು ರೋಡ್ ತುಂಬ ಮಾತಾಡ್ಕೊಂಡು ಬರ್ತಾಯಿದ್ರು. ನಮ್ಮ ರೋಹಿ ಬಂದು ಒಂದು ವರ್ಷ ದೊಡ್ಡವನು ಯಶ್ಗೂ ರೋಹಿಗೂ. ಅದರ ನೆಕ್ಸ್ಟು ನಮ್ಮ ಮನೆಗೆ ಬಂದ್ವಿ, ಅಂದರೆ ನನ್ನ ತಂಗಿ ಮನೆಗೆ ಬಂದೆ. ಇವಳದು ಬಂದು ಸಿಂಗಲ್ ಹೌಸು, ಏನು ಹೇಳ್ತಾರೆ ಪರ್ಟಿಕ್ಯುಲರಾಗಿ ಅಕ್ಕಪಕ್ಕ ಅಂದರೆ ಅವ್ರದ್ದು ಬಿಲ್ಡಿಂಗಲ್ಲಿ ಯಾವುದೇ ರೀತಿ ಮನೆ ಇಲ್ಲ, ಓನ್ ಮನೆ ಅಂತಲೇ ಹೇಳ್ಬೋದು. ಹಾಫ್ ಸೈಟಲ್ಲಿ ಮನೆ ಕಟ್ಟಿದ್ದಾರೆ, ಇನ್ನು ಹಾಫ್ ಸೈಟ್ ಈ ರೀತಿ ಖಾಲಿ ಇದೆ. ಫುಲ್ಲು ಹುಲ್ಲು ಬೆಳೆದಿತ್ತಂತೆ, ಹುಲ್ಲು ಬಂದೆಲ್ಲ ಕ್ಲೀನ್ ಮಾಡಿಕೊಂಡು ಈ ಕಣಗ್ಲು ಗಿಡ ಮತ್ತು ಈ ವೆಲ್ವೆಟ್ ಗಿಡ ಅಂತ ಬರುತ್ತೆ ನೋಡಿ, ಅದನ್ನು ಕೂಡ ಹಾಕ್ಕೊಂಡಿದ್ಲು. ಇದು ನಾನು ಯಾವಾಗಲೂ ಚಿಕ್ಕ ಹುಡುಗಿಲೇ ಇದ್ದಾಗ ನೋಡಿದಂಥ ನೆನಪು, ಸಖತ್ತಾಗಿತ್ತು. ಇನ್ನು ಪಪ್ಪಾಯ, ನುಗ್ಗೆಕಾಯಿ, ಒಂದು ಗುಲಾಬಿ ಗಿಡ, ದಾಸವಾಳ ದಾಸವಾಳ ಗಿಡ, ಕಾಕಡ ಗಿಡ, ಬದನೆಕಾಯಿ ಗಿಡ, ಕರಿಬೇವು, ತುಂಬ ವೆರೈಟೀಸ್, ಈ ತೊಗರಿಕಾಯಿ ಎಲ್ಲ ಹಾಕ್ಕೊಂಡಿದ್ದಾಳಂತೆ. ಬದನೆಕಾಯಿ ಬಂದು ನಾನು ಬರ್ತೀನಿ ಅಂತೇಳಿ ಹಾಗೆ ಬಿಟ್ಕೊಂಡಿದ್ಲಂತೆ. ಅಕ್ಕ ನೀನು ಬರ್ತೀನಿ ಅಂತ ಹಂಗೆ ಬಿಟ್ಟಿದ್ದೀನಿ, ಕಿತ್ಕೊಂಡೋಗಕ್ಕ ಅಂತ ಹೇಳ್ತಾಯಿದ್ಲು. ಸರಿ ಕಿತ್ಕೊಡು ಬಾ ಅಂತ ಹೇಳ್ತಾ ಇದೆ. ನೋಡಿ ಇದು ಸಿಂಗಲ್ ಹೌಸು. ಈ ಮಕ್ಕಳೆಲ್ಲ ಆಡಲಿಕ್ಕೆ ತುಂಬ ಚೆನ್ನಾಗಿದೆ ಜಾಗನೂ ಕೂಡ. ಎಲ್ಲೂ ಓಡೋಗ್ಬಿಡ್ತಾರಪ್ಪ ರೋಡ್ಗೆ ಅನ್ನೋ ಥರ ಭಯ ಭಯ ಏನು ಫೀಲ್ ಇರಲ್ಲ. ಸೊ ಸಖತ್ತಾಗಿ ಆಡ್ಕೊಂಡಿರ್ತಾರೆ ಒಳಗೇನೆ. ಅದರ ನೆಕ್ಸ್ಟು ಬಂದು ಈ ಬದನೆಕಾಯಿ ಕಿತ್ಕೊಡ್ತಾ ಇದ್ದಾಳೆ. ನಮ್ಮ ಮನೆಯವ್ರು ಆಗಲೇ ಬಂದು ವೆಯ್ಟ್ ಮಾಡ್ತಾಯಿದ್ರು, ಬೇಗ ಬೇಗ ಹೋಗೋಣ, ನಮ್ಮ ದೊಡ್ಡವನ ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಹೋಗೋಣ ಅಂತ ಹೇಳಿ ಹೇಳ್ತಾಯಿದ್ರು. ನೋಡೋಕ್ಕೆ ಶಿ ಒಂಥರ ಡಿಫ್ರೆಂಟಾಗಿತ್ತು ಇದು ಬದನೆಕಾಯಿ, ಬಟ್ಟು ತುಂಬ ಎಳೆಯದಿತ್ತು ಅಂತಲೇ ಹೇಳ್ಬೋದು. ಒಂದು ಹಾಫ್ ಕೆ ಜಿ ಮೇಲೇ ಇತ್ತು ಅನಿಸುತ್ತೆ, ಕಿತ್ಕೊಟ್ಲು. ಸರಿ ಅಂತೇಳಿ ಈ ಬದನೆಕಾಯಿನ ಕಿತ್ಕೊಂಡು ಮನೆ ಕಡೆ, ಅಂದರೆ ನಮ್ಮ ಮನೆ ಕಡೆ ಹೊರಟ್ವಿ. ಸೊ ಹಿಂಗಾಯಿತು. ಅದು ಈ ಬೆಂಗಳೂರಲ್ಲಿ ಫ್ರೆಶ್ ತರಕಾರಿ ಎಲ್ಲಿ ಸಿಗುತ್ತೆ ರೀ? ಎಲ್ಲ ಕಿತ್ತು ರೈತರಿಂದ ನೇರ ಮಾರಾಟ. ನಮಗೆ ಬರೋ ಹೊತ್ತಿಗೆ ಆಗಲೇ ಅದ್ರದ್ದು ಅರ್ಧ ಸತ್ವ ಕಳೆದು ಹೋಗ್ಬಿಟ್ಟಿರುತ್ತೆ. ಎಷ್ಟು ಚಿಕ್ಕ ಗಿಡ ಗೊತ್ತಾ ಈ ಪಪ್ಪಾಯ ಗಿಡ, ನಮ್ಮಷ್ಟುದ್ದ ಇತ್ತು, ಆಗಲೇ ಕಾಯಿ ಬಿಟ್ಟಿತ್ತು. ಅದೇ ಹೇಳ್ತಾ ಇದ್ಲು, ಬಸಳೆ ಸೊಪ್ಪೆಲ್ಲ ಅಕ್ಕ ನೋಡಕ್ಕ ಇದು ಹಣ್ಣು ಬ್ಲೂ ಕಲರ್ ಬರುತ್ತಲ್ಲ ಆ ಥರದ್ದೊಂದು ಹಣ್ಣು, ಈ ಸೊಪ್ಪನ್ನು ಅಷ್ಟೇ ಸೊಪ್ಪು ಥರ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ಹಾಗೆ ತೊಗರಿಕಾಯಿ ಅಂತೂ ತುಂಬ ಬಿಡ್ತಂತೆ, ತುಂಬ ಖಾಲಿ ಮಾಡ್ದು ಅಂತ ಹೇಳ್ತಾ ಇದ್ಲು. ಸೊ ಹಿಂಗಾಯಿತು. ಸೊ ಸ್ಟೆಪ್ ಬೈ ಸ್ಟೆಪ್ಪು ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ನಾವು ಕೂಡ ಬಿಸಿಲಲ್ಲಿ ನಿಂತ್ಕೊಳ್ಳೋಕ್ಕಾಗಿಲ್ಲ ಫ್ರೆಂಡ್ಸ್, ಒಳಗಡೆ ಬಂದ್ವಿ. ಈ ರೀತಿ ಪುಟ್ಟದಾಗಿ ಚೆನ್ನಾಗಿದೆ ಮನೆಯನ್ನು ಕೂಡ, ಸಿಂಗಲ್ ಹೌಸು ಅಂತಲೇ ಹೇಳ್ಬೋದು ಅಂತ ಹೇಳಿದ್ನಲ್ಲ, ತುಂಬ ಚೆನ್ನಾಗಿದೆ. ತುಂಬ ಜನ ಇದ್ದಿದ್ದರಿಂದ ಪಾಪ ಒನ್ ಟೈಮ್ಗೆ ಹತ್ತು ಹನ್ನೆರಡು ಜನ ಎಲ್ಲ ಗಜಿ ಗಜಿಬಿಜಿ ಅಂತಲೇ ಹೇಳ್ಬೋದು. ಅವಳು ಕೂಡ ಹಸ್ಬೆಂಡ್ ನಾಲ್ಕು ಗಂಟೆಗೆ ಡ್ಯೂಟಿಗೆ ಹೋಗ್ತಾರೆ, ಅವ್ರಿಗೆ ನಾಷ್ಟ ಮಾಡಿ ಮಗನ್ನ ರೆಡಿ ಮಾಡಿ ಕಳಿಸಿ, ಪಾಪ ಅವಳಿಗೂ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಸೊ ಹಿಂಗಾಯಿತು.
ರೋಹಿ ಬಾಯ್ ಕಣ, ಬಾಯ್. ಫಸ್ಟ್ ಖಾಲಿ ಮಾಡಿ ಅಂತವನೆ.
ಏನೇ ಆಗಲಿ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳು ಅಂದಾಗ ಎಷ್ಟು ಟಾರ್ಚರ್ ಕೊಡ್ತಾರೆ ಗೊತ್ತಾ ಯಪ್ಪ, ಅದು ನಾವು ಫೀಲ್ ಮಾಡ್ಕೊಂಬಿಟ್ಟಿದ್ದೀವಿ. ಸೊ ಫೈನಲಾಗಿ ಹೊರಡ್ತಾ ಇದ್ದೀವಿ. ನನ್ನ ಮಗನೂ ಕೂಡ ಅವನ್ನ ರೋಹಿ ಮಿಸ್ ಮಾಡ್ಕೊತಾ ಇದ್ದಾನೆ ನೋಡಿ. ಇನ್ನೂ ಒಂದು ಸ್ವಲ್ಪ ಹೊತ್ತು ಇರಬೇಕಿತ್ತು, ಆಡಬೇಕಿತ್ತು ಅನ್ನೋ ಫೀಲು ಅವನಿಗೆ. ಸೊ ಹಿಂಗಾಯಿತು.
ಬಾಯ್ ಬಾಯ್.
ಫೈನಲಾಗಿ ಎಲ್ರಿಗೂ ಬಾಯ್ ಮಾಡಿ ಮಧ್ಯೆ ಹೊರಟ್ವಿ. ಹೊರಡ್ತಾ ಹೊರಡ್ತಾ ನಮ್ಮ ಮನೆಯವರು ಒಂದು ಜೀರಾ ಜ್ಯೂಸ್ ತಗೋ, ಬಿಸಿಲು ಜಾಸ್ತಿ ಇದೆ ಅಂತೇಳಿ ಒಂದು ಜ್ಯೂಸು ಆ್ಯಂಡ್ ಒಂದು ಲೀಟ್ರ್ ನೀರನ್ನ ತೊಗೊಂಡ್ವಿ. ಬರ್ತಾ ಬರ್ತಾ ಸಿಕ್ಕಾಪಟ್ಟೆ ಏನು ಹೇಳ್ತಾರೆ ಬಿಸಿಲು ಜಾಸ್ತಿ ಆಗೋಯ್ತಲ್ಲ, ದಾಹ ದಾಹ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ನೈಸ್ ರೋಡಲ್ಲಿ ನೋಡ್ಬೋದು ಯಾವುದೇ ಅಂಗಡಿಗಳು ಇನ್ನೊಂದು ಮತ್ತೊಂದು ಸಿಗಲ್ಲ. ಸೊ ನೀರು ಮತ್ತು ಜ್ಯೂಸನ್ನ ತೊಗೊಂಡು ಬಂದಿದ್ದರಿಂದ ಒಂದು ಮರದಡಿ ಹಾಕ್ಕೊಂಡು ನಿಲ್ಲಿಸ್ಕೊಂಡು ಜ್ಯೂಸು ನೀರು ಕುಡಿದು ಹೊರಟಿದ್ದಂಥದ್ದು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ನಮ್ಮ ತಂಗಿ ಮನೆಗೆ ಹೋಗಿ ಬಂದಿದ್ದ ವ್ಲಾಗು. ನಮ್ಮ ಫ್ಯಾಮಿಲಿ ವ್ಲಾಗ್ ಇಷ್ಟ ಆಗುತ್ತೆ ಅಂದ್ಕೊತೀನಿ. Thank you for watching. Love you all. Bye.